ನಮಸ್ಕಾರ ವೀಕ್ಷಕರೇ, ಈ ದಿನಾಂಕದಲ್ಲಿ ಹುಟ್ಟಿದ ಹೆಣ್ಣುಮಕ್ಕಳು ಹೆತ್ತವರಿಗೆ ಮಾತ್ರವಲ್ಲ ಅತ್ತೆ ಮಾವನಿಗೂ ಕೀರ್ತಿ ತರ್ತಾರೆ. ಹುಟ್ಟಿ ಮೆಟ್ಟಿದ ಮನೆಗೆ ಇವರೇ ಅದೃಷ್ಟ ದೇವತೆ. ತಮ್ಮ ಅತ್ತೆ ಮಾವ ಮತ್ತು ಹೆತ್ತವರಿಗೆ ಗೌರವ ತರುವ ಜನರು ಬಹಳ ಕಡಿಮೆ ಮತ್ತು ಸಂಖ್ಯಾಶಾಸ್ತ್ರದ ಪ್ರಕಾರ ಯಾವ ದಿನಾಂಕದಂದು ಜನಿಸಿದ ಹುಡುಗಿಯರು ಎಲ್ಲರ ಹೃದಯಗಳನ್ನು ಗೆಲ್ಲುತ್ತಾರೆ ಮತ್ತು ಅವರ ಅತ್ತೆಯ ಮನೆಯನ್ನು ಸುಂದರವಾದ ಸ್ವರ್ಗೀಯ ಸ್ಥಳವನ್ನಾಗಿ ಪರಿವರ್ತಿಸುತ್ತಾರೆ ಎಂಬುದನ್ನು ಕಂಡುಹಿಡಿಯೋಣ. ಅನೇಕ ಜನರು ಮದುವೆಯ ವಿಷಯಕ್ಕೆ ಬಂದಾಗ ಕೆಲವು ವಿಚಾರಗಳನ್ನು ಅರಿತುಕೊಳ್ಳದೆ ಒಳಗೊಳಗೆ ಸ್ವಲ್ಪ ಭಯವನ್ನು ಅನುಭವಿಸುತ್ತಾರೆ. ಮದುವೆಯ ನಂತರ ಮಗಳು ಅತ್ತೆ ಮಾವನ ಮನೆಯಲ್ಲಿ ಹೇಗೆ ಇರುತ್ತಾಳೆ, ಅವಳನ್ನು ಹೇಗೆ ನಡೆಸಿಕೊಳ್ಳುತ್ತಾರೆ ಎಂಬ ಭಯ ಹೆತ್ತವರಲ್ಲಿರುತ್ತದೆ. ಎಲ್ಲರಿಗೂ ಒಳ್ಳೆಯ ಅತ್ತೆ ಮಾವಂದಿರು ಸಿಗಲು ಸಾಧ್ಯವಿಲ್ಲ. ಆದರೆ ಸಂಖ್ಯಾಶಾಸ್ತ್ರದ ಪ್ರಕಾರ ಕೆಲವು ನಿರ್ದಿಷ್ಟ ದಿನಾಂಕಗಳಲ್ಲಿ ಜನಿಸಿದ ಹುಡುಗಿಯರಿಗೆ ಅತ್ತೆ ಮಾವ ಇರುವುದು ಸ್ವರ್ಗದಂತೆ. ಭಾರತೀಯ ಸಂಪ್ರದಾಯಗಳ ಪ್ರಕಾರ ಮದುವೆಗೆ ಹೆಚ್ಚಿನ ಮಹತ್ವವಿದೆ. ಪ್ರತಿಯೊಬ್ಬ ಪೋಷಕರು ತಮ್ಮ ಮಗಳು ಮದುವೆಯ ನಂತರ ತನ್ನ ಕುಟುಂಬಕ್ಕೆ, ಅತ್ತೆ ಮಾವಂದಿರಿಗೆ ಮತ್ತು ತನ್ನ ಹೆತ್ತವರಿಗೆ ಗೌರವ, ಸಂತೋಷ ಮತ್ತು ಅದೃಷ್ಟವನ್ನು ತರಬೇಕೆಂದು ಬಯಸುತ್ತಾರೆ. ತಮ್ಮ ಅತ್ತೆ ಮಾವ ಮತ್ತು ಹೆತ್ತವರಿಗೆ ಗೌರವ ತರುವ ಜನರು ಬಹಳ ಕಡಿಮೆ ಮತ್ತು ಸಂಖ್ಯಾಶಾಸ್ತ್ರದ ಪ್ರಕಾರ ಯಾವ ದಿನಾಂಕದಂದು ಜನಿಸಿದ ಹುಡುಗಿಯರ ಎಲ್ಲರ ಹೃದಯಗಳನ್ನು ಗೆಲ್ಲುತ್ತಾರೆ ಮತ್ತು ಅವರ ಅತ್ತೆಯ ಮನೆಯನ್ನು ಸುಂದರವಾದ ಸ್ವರ್ಗೀಯ ಸ್ಥಳವನ್ನಾಗಿ ಪರಿವರ್ತಿಸಿ ಎಂಬುದನ್ನು ಕಂಡುಹಿಡಿಯೋಣ. ಸಂಖ್ಯಾಶಾಸ್ತ್ರದ ಪ್ರಕಾರ ಯಾವುದೇ ತಿಂಗಳ 3, 5, 12, 14, 21 ಮತ್ತು 23ನೇ ತಾರೀಕಿನಂದು ಜನಿಸಿದ ಹುಡುಗಿಯರು ಸ್ವಾಭಾವಿಕವಾಗಿ ಒಳ್ಳೆಯ ಸ್ವಭಾವದವರು. ಅವರು ತುಂಬಾ ಚೆನ್ನಾಗಿ ಮಾತನಾಡಬಲ್ಲರು. ಅವರ ಮಾತಿನ ರೀತಿ ಎಲ್ಲರನ್ನು ಮೆಚ್ಚಿಸುತ್ತದೆ. ಮಾರಿಯ ಹೃದಯ ಕೂಡ ತುಂಬಾ ಮೃದು ಮತ್ತು ಪ್ರೀತಿಯಿಂದ ತುಂಬಿರುತ್ತದೆ. ಈ ಗುಣಗಳೇ ಈ ಹುಡುಗಿಯರನ್ನು ಮದುವೆಯ ನಂತರ ಎಲ್ಲರ ಪ್ರೀತಿಯ ಸೊಸೆಯನ್ನಾಗಿ ಮಾಡುತ್ತವೆ. ಅವರು ಅತ್ತೆಯ ಮನೆಗೆ ಕಾಲಿಟ್ಟ ಮೊದಲ ದಿನದಿಂದಲೇ ಮನೆಯನ್ನು ಸಂತೋಷದ ಸ್ಥಳವನ್ನಾಗಿ ಮಾಡುತ್ತಾರೆ. ಈ ಹುಡುಗಿಯರು ಎಲ್ಲಿದ್ದಾರೋ ಅಲ್ಲಿ ಶಾಂತಿ, ವಾತ್ಸಲ್ಯ ಮತ್ತು ಸಾಮರಸ್ಯ ಇರುತ್ತದೆ. ಭಾರತೀಯ ಸಂಪ್ರದಾಯದಲ್ಲಿ ಸೊಸೆಯಂದಿರನ್ನು ಲಕ್ಷ್ಮೀ ದೇವತೆ, ಸಂಪತ್ತು ಮತ್ತು ಸಮೃದ್ಧಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಈ ಅದೃಷ್ಟ ದಿನಾಂಕಗಳಲ್ಲಿ ಜನಿಸಿದವರು ತಮ್ಮ ಮನೆಗೆ ಆರ್ಥಿಕ ಸ್ಥಿರತೆ, ಶಾಂತಿ ಮತ್ತು ಸಂತೋಷದಂತಹ ಶುಭ ವಿಷಯಗಳನ್ನು ತರಬಹುದು. ನೀವು ಕೂಡ ನಿಮ್ಮ ಮಗನಿಗೆ ಮದುವೆ ಮಾಡಲು ಬಯಸಿದರೆ ಈ ದಿನಾಂಕಗಳಲ್ಲಿ ಜನಿಸಿದ ಹುಡುಗಿಯರನ್ನು ಆರಿಸಿ. ಈ ಹುಡುಗಿಯರು ಖಂಡಿತವಾಗಿಯೂ ನಿಮ್ಮ ಮನೆಗೆ.
ಇಂತಹ ನಂಬಿಕೆಗಳು ಮೂಢನಂಬಿಕೆಯಂತೆ ಕಂಡರೂ ಅವು ನಮ್ಮ ಸಂಸ್ಕೃತಿ, ನಮ್ಮ ಆಧ್ಯಾತ್ಮಿಕತೆ ಮತ್ತು ಆಳವಾದ ಕುಟುಂಬ ಸಂಬಂಧಗಳ ಮೌಲ್ಯಗಳನ್ನು ಪ್ರತಿಬಿಂಬಿಸುತ್ತವೆ. ಈ ದಿನಾಂಕಗಳಲ್ಲಿ ಜನಿಸಿದ ಹುಡುಗಿಯರು ತಮ್ಮ ಜೀವನ ಸಂಗಾತಿಗೆ ಮಾತ್ರವಲ್ಲದೆ ಅವರ ಕುಟುಂಬಗಳಿಗೂ ಸಂತೋಷ, ಸಮೃದ್ಧಿ ಮತ್ತು ಪ್ರೀತಿಯ ಆಶೀರ್ವಾದಗಳನ್ನು ತರುತ್ತಾರೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.